ಇಂಡಿಪೆಂಡೆಂಟ್ ಸ್ಟೇಟ್ ಆಗೈತೆ ಆಗ ನೀವು ಎಲ್ಲ ಸಹ ಈಗ ನೋಡಿ ಆಯ್ತಲ್ಲ ಏನು ಏನು ಪ್ರೋಗ್ರೆಸ್ ಇವ ಈಗ ಅಲ್ಲಿ ಉತ್ತರಾಂಚಲ ಅವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಇದ್ದು ಅವ್ರು ಹೊಡೆದ್ರು ಒಪ್ತೀನ ಬಟ್ ಈಗ ನಮಗೆ ಏನೂ ಉತ್ತರ ಕನ್ನಡದ ಕೆಲಸ ಆಗಿಲ್ಲ ಅನ್ನೋದಕ್ಕೆ ನಾವು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡಿದ್ರೆ ಯಾವೋ ಮುಂದ ಮುಖ್ಯಮಂತ್ರಿ ಆಗ್ಬೇಕನ್ನವ ಮಂತ್ರಿ ಆಗ್ಬೇಕನ್ನವ ಇದನ್ನ ಬಿಟ್ಟು ಬೇರೆ ಏನಿಲ್ಲ ತೊಂಬತ್ತಾರು ಮಂದಿ ಶಾಸಕರೂ ನಮ್ಮ ಕಡೆ ಅವರು ಅಸೆಂಬ್ಲಿಯಲ್ಲಿ ತೊಂಬತ್ತಾರು ಮಂದಿ ಗಟ್ಟಿಯಾಗಿ ನಿತ್ಕೊಂಡ್ರೆ ಏನು ಬೇಕಾದವು ನಮ್ಮಲ್ಲಿ ನಾ ಹೇಳ್ತೀನಿ ನಾನು ಹಿಡ್ಕೊಂಡು ಹೇಳ್ತೀನಿ ನಾನು ನಮ್ಮಲ್ಲಿ ಇಚ್ಛಾಶಕ್ತಿ ಕಡಿಮೆ ನಮ್ಮ ಅಭಿಪ್ರಾಯ ಹಿಂಗೆ ಈಗ ರಾಜೀವ್ ಕಾಗಿನ ಕೂಡ ಮಾತಾಡಿದೆ ರಾಜೀವ್ ಕಾಗಿನ ಹೇಳ್ದ ನಾ ಹೇಳಿದೆ ಸಪ್ರೇಟ್ ರಾಜ್ಯ ಆಗೋದ್ರಿಂದ ಅದರಿಂದ ಈ ನೋಡಿ ನಿಮ್ಗೆ ಒಂದು ಬೆಂಗಳೂರು ಆ ಕಡೆ ಅದೆಲ್ಲ ಬೆಂಗಳೂರು ಯವಣಿ ಅಂತೀರಿ ರಾಜ್ಯದ ಅರವತ್ತೊಂದು ಪರ್ಸೆಂಟ್ ಎವಣಿ ಐತೆ ಈಗಿನ ಸಪ್ರೇಟ್ನ ಕಟ್ ಆಗಿ ಹೋಗೈತೆ ನಿಮ್ಗೆ ಇಂಡಿಪೆಂಡೆಂಟ್ ಸ್ಟೇಟ್ ಆದಂಥವ್ರು ಹಣೆ ಗೊತ್ತಿದೆ ಬಟ್ ಏನಂದರೆ ಎಷ್ಟೋ ಜನ ಮೇಲೆ ಹೋರಾಟ ಇಂಡಿಪೆಂಡೆಂಟ್ ಮಾಡಿ ಏನು ಮಾಡ್ತೀನಿ ನೀವು ಈಗ ಹೇಳಿ ಅಲ್ಲಿ ಈಗ ಯಾ ಇಲ್ಲೇ ಹೋರಾಟ ಮಾಡಲ್ಲಾರು ನಾಳಲ್ಲಿ ಏನು ಹೋರಾಟ ಮಾಡ್ತೀನಿ ಯಾರು ಕೂಡ ಹೋರಾಟ ಮಾಡ್ತೀನಿ ಈಗ ಈಗ ನೀವು ಸರ್ಕ ನಾ ಹೇಳ್ತೀನಿ ನಮಗೆ ಏನೇನು ಅನ್ಯಾಯಿತು ಲಿಸ್ಟ್ ಮಾಡಿ ಅದ್ರದ್ದು ಹೋರಾಟ ಮಾಡಿರಿ ನೀವು ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಸ್ಟೇಟ್ ಅಂಗೀಗ ಹಳೆ ಮೈಸೂರು ಸರಿ ಎಸ್ ಎಮ್ ಕೃಷ್ಣ ಅವ್ರ ಮುಖ್ಯಮಂತ್ರಿ ನಾವು ಕಣ್ಣಲ್ಲಿ ನೋಡಿದೆ ಸದನದಲ್ಲಿ ಗಲಾಟೆ ಆಯಿತು ನಾವು ಯಾವುದಕ್ಕೂ ಎಸ್ ಎಮ್ ಕೃಷ್ಣ ಅವ್ರ ಮಣಿ ಬಂಟಿವಿ ಅಪೋಸಿಷನ್ದವ್ರು ರೂಲಿಂಗ್ದವ್ರು ಎಲ್ಲರೂ ಅವ್ರ ಮನೆ ಕೋಲಾರದ್ದು ಇನ್ನೊಂದು ಎಲ್ಲ ಕೆಲಸ ಮಾಡೋಕ್ಕೆ ಗಲಾಟೆ ಮಾಡೋದಿದ್ದೀವಿ ನಮ್ಮಲ್ಲಿ ಹೇಗಿಲ್ಲ